ನನಗನ್ಸಿದ ಪ್ರಕಾರ ವಿದ್ಯಾರ್ಥಿಗಳ ಒಂದು ಕೂಗು ಏನಾಗಿತ್ತು, DC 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 ಅಂತ ಹೇಳಿ ಅವರಿಗೆ ಒಂದು ಮುಜುಗರಕ್ಕೆ ಒಳಪಡ್ತಕ್ಕಂಥ ಒಂದು ಶಬ್ದನ ಅವತ್ತು ಮಾತಾಡಿದ ಸಂಬಂಧ ಇವತ್ತು ರಿವೆಂಜ್ ತೋರಿಸ್ತವ್ರ ಏನಂತ ಗೊತ್ತಾಗ್ತಿಲ್ಲ. ಅಂದ್ರ ನನ್ನ ಪವರ್ ನೋಡ್ರಿ ಅಂದ್ರೆ ಪರ್ಮಿಷನ್ ತಗೋಬೇಕಲ್ಲ, ನನ್ನ ಪವರ್ ನೋಡ್ರಿ ಅಂತ ಅವ್ರು ಪವರ್ ತೋರಿಸ್ತವ್ರು ಏನ್ ರಿವೆಂಜ್ ತಗೊಂತವ್ರೋ ಗೊತ್ತಿಲ್ಲ. ಶಶಿಕುಮಾರ್ ಸರ್, ಇದು ತಪ್ಪು. ವಿದ್ಯಾರ್ಥಿಗಳ ಒಂದು ಸಮಸ್ಯೆನ ಸರ್ಕಾರ ಆಗಲಿ, ಪೊಲೀಸ್ ಇಲಾಖೆ ಆಗಲಿ, ಇನ್ನೊಂದು ಇನ್ನೊಂದು ಇಲಾಖೆಗಳೆಲ್ಲ ಸ್ಪಂದಿಸ್ಬೇಕಂತೇಳಿ ನನ್ನ ಆಸೆ. ಇದಕ್ಕೇನಂತ ಒಂದು ಕಮೆಂಟ್ ಹಾಕ್ರಿ. ಇನ್ನು ಅನಿಸಿಕೆ ಹೇಳೋದಕ್ಕೆ ವಿದ್ಯಾರ್ಥಿಗಳು ಮುಂದೆ ಬರ್ತಿಲ್ಲ. ಯಾಕಂದ್ರೆ ಅನಿಸಿಕೆ ನಾವು ಕೇಳಿದ್ರೆ ನಮ್ಮನ್ನು ವಿಡಿಯೋ ಮಾಡಕ್ ಬರ್ತಿಲ್ಲ. ಇಲ್ಲಿ ಅನಿಸಿಕೆ ಕೇಳೋದಕ್ಕೆ ಅವ್ರು ಅನಿಸಿಕೆ ಕೇಳೋದಕ್ಕೆ ಮುಂದಾಗ್ತಿಲ್ಲ. ಆ ರೀತಿ ಪೊಲೀಸ್ ಇಲಾಖೆ ಒಂದು ವಾತಾವರಣ ಸೃಷ್ಟಿ ಮಾಡಿದ ಧಾರವಾಡದಾಗ.
ಇಲ್ಲ. ಈ ದಿನ ಡಿಸೆಂಬರ್ 8ನೇ ತಾರೀಕು AKSSA ಅನ್ನೋ ಒಂದು ಅಸೋಸಿಯೇಷನ್ ಮತ್ತೆ ಅವರು ಹೇಳಿದ್ದು ವಿವಿಧ ಸಂಘಟನೆಗಳು ಕೂಡ ನಮ್ಮ ಒಂದು ಸಂಘಟನೆಗೆ ಸಪೋರ್ಟ್ ಮಾಡ್ತವೆ ಅಂತ. ಇವರು ಉದ್ಯೋಗ ಅರಸಿ ಯಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅಪಿಯರ್ ಆಗ್ತಾ ಇದ್ದಾರೆ, ಅವ್ರಿಗೋಸ್ಕರ ಅವರ ಬೆಂಬಲವಾಗಿ ನೋಟಿಫಿಕೇಶನ್ಸ್ ಆಗ್ತಾ ಇಲ್ಲ, ನೇಮಕಾತಿ ವಿಳಂಬ ಆಗ್ತಾ ಇದೆ ಅನ್ನೋದನ್ನ ವಿಷಯವಾಗಿ ಇಟ್ಕೊಂಡು, ಅದ್ರ ಜೊತೆಗೆ ಇನ್ನು ಬಹಳಷ್ಟು ವಿಷಯಗಳನ್ನ ಇಟ್ಕೊಂಡು ಒಂದು ಪ್ರತಿಭಟನಾ ರ್ಯಾಲಿಯನ್ನ ಧಾರವಾಡ ನಗರದ ಶ್ರೀನಗರ ಸರ್ಕಲ್ ಇಂದ DC ಆಫೀಸ್ಗೆ ಹೋಗುತ್ತೆ ಅನ್ನುವಂಥದ್ದು ಒಂದು ಅರ್ಜಿ ಕೊಟ್ಟಿದ್ರು. ಆ ಅರ್ಜಿಯನ್ನ ನಾವು ನಿರಾಕರಣೆ ಮಾಡಿದ್ವಿ. ಅಷ್ಟಾಗಿಯೂ ಕೂಡ ಅವರು ಇಲ್ಲಿ ವಿದ್ಯಾರ್ಥಿಗಳು ಮತ್ತೆ ವಿದ್ಯಾರ್ಥಿ ಮುಖಂಡರು, ಆಕಾಂಕ್ಷಿಗಳು ಯಾರು ಇದ್ದಾರೆ ಅವ್ರುಗಳಿಗೆಲ್ಲರಿಗೂ ಕಮ್ಯುನಿಕೇಶನ್ ಮಾಡಿದ್ರು, ಇವತ್ತು ಮಾಡೋಣ ಅನುಮತಿ ಇಲ್ದಿದ್ರು ಅಂತಂದು. ಅಲ್ಲಿ ಅದನ್ನ ಕರೆ ಕೊಟ್ಟಿದ್ದಂತಹ AKSSA ಫೌಂಡೇಶನ್ ಅಧ್ಯಕ್ಷ ಅನುಮತಿ ನಿರಾಕರಣೆ ಮಾಡಿದ್ರೆ ನಾವು ಮಾಡಲ್ಲ ಅಂತ ಹೇಳಿದ್ರು. ಅಷ್ಟಾಗಿ ಕೂಡ ಸಾಕಷ್ಟು ಸೋಷಿಯಲ್ ಮೀಡಿಯಾ ಮೆಸೇಜಸ್ ಸರ್ಕ್ಯುಲೇಟ್ ಆಗಿತ್ತು. ಮತ್ತೆ ಇಲ್ಲಿ ಸ್ಥಳೀಯವಾಗೂ ಕೂಡ ಬಹಳಷ್ಟು ಜನ ಸಂಘಟಿತರಾಗಿ ಒಂದು ಪ್ರತಿಭಟನಾ ರ್ಯಾಲಿ ತೆಗಿಬೇಕು ಅನ್ನುವಂಥದ್ದು ನಿರ್ಧಾರ ಮಾಡ್ಕೊಂಡಿದ್ರು. ಅದರ ಹಿನ್ನೆಲೆಯಲ್ಲಿ ಇವತ್ತು ನಾವು ಒಂದು ಬಂದೋಬಸ್ತನ್ನ ಮಾಡ್ಬಿಟ್ಟು ಇಲ್ಲಿ ಪ್ರತಿಭಟನೆ ನಿರಾಕರಣೆ ಆದ್ರೂ ಕೂಡ ಇನ್ ಕೇಸ್ ಏನಾದರೂ ವಿದ್ಯಾರ್ಥಿಗಳು, ಆಕಾಂಕ್ಷಿಗಳು ಅಥವಾ ಎಜಿಟೇಟರ್ಸ್ ಗ್ಯಾದರ್ ಆದಂತ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಅಥವಾ ಬೇರೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೀಬಾರದು ಅನ್ನೋ ಕಾರಣಕ್ಕೆ ಇಲ್ಲಿ ಬಂದೋಬಸ್ತನ್ನು ಮಾಡಿದ್ವಿ. ನಾನು ಸೇರಿದಂತೆ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಮತ್ತು ಸ್ಟ್ರೈಕಿಂಗ್ ಫೋರ್ಸ್ ಸೇರಿದಂತೆ ಬಹಳಷ್ಟು ಜನ ಅಗತ್ಯ ಅಧಿಕಾರಿ ಸಿಬ್ಬಂದಿಗಳನ್ನ ಉಪಯೋಗಿಸ್ಕೊಂಡು ಬಂದೋಬಸ್ತ್ ಮಾಡಲಾಗಿತ್ತು. ಮೀನ್ ವೈಲ್ ಕೋಚಿಂಗ್ ಇನ್ಸ್ಟಿಟ್ಯೂಟ್ಸ್ ಇರ್ಬೋದು, ಲೈಬ್ರರೀಸ್ ಇರ್ಬೋದು, PG ಮೆಸ್ಗಳು, ಅಲ್ಲಿ ಕೂಡ ನಮ್ಮ ಕೆಲ ಸ್ಥಳೀಯ ಸಿಬ್ಬಂದಿಗಳು ನಿರಂತರವಾಗಿ ಅಧಿಕಾರಿಗಳು ಸೇರಿದಂತೆ ಎಲ್ಲರೂ ಸಂಪರ್ಕದಲ್ಲಿದ್ದಾರೆ. ಯಾಕಂದ್ರೆ ಇದು ಕೇವಲ ಪ್ರತಿಭಟನೆ ವಿಚಾರವಾಗಿ ಅಂತಲ್ಲ, ಇವನ್ ಅದರ್ವೈಸ್ ಸ್ಟೂಡೆಂಟ್ಗಳಿಗೆ ಎಂಗೇಜ್ ಮಾಡುವಂಥದ್ದು, ಅವರಿಗೆ ಮೋಟಿವೇಟ್ ಮಾಡುವಂಥದ್ದು, ಅವರು ಏನಾದರೂ ಡಿಸ್ಟ್ರೆಸ್ ಇದ್ದರೆ ಅವರಿಗೆ ಕೌನ್ಸಿಲಿಂಗ್ ಮಾಡುವಂಥದ್ದು, ಮತ್ತೆ ಅವರಿಗೆ ಮಾರ್ಗದರ್ಶನ ನೀಡುವಂಥದ್ದು. ಮತ್ತೆ ನಮ್ಮಲ್ಲಿರುವಂಥ ಬಹಳಷ್ಟು ಜನ PSIs and below PSIs ಇರ್ಬೋದು, ಕಾನ್ಸ್ಟೇಬಲ್ಸ್ ಇರ್ಬೋದು, ಬಹಳಷ್ಟು ಜನ ಇಲ್ಲೇ ಧಾರವಾಡದಲ್ಲೇ ಓದಿ ಕಲಿತು ಉದ್ಯೋಗ ತಗೊಂಡಿರುವಂತವರಾಗಿರೋದ್ರಿಂದ ಅವರವರ ಜಿಲ್ಲೆಯವರು, ಅವರವರ ತಾಲೂಕಿನವರು ಅವ್ರದೇ ಒಂದು ಬಹಳ ಒಳ್ಳೆಯ ಒಂದು ಸಂಪರ್ಕವನ್ನ ಇಟ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಅನುಮತಿ ನಿರಾಕರಣೆ ಆಗಿರೋದ್ರಿಂದ ಅನುಮತಿ ಇಲ್ದಿರುವಂತ ಕಾರ್ಯಕ್ರಮದಲ್ಲಿ ಭಾಗವಹಿಸಬಾರ್ದು ಅಂತಂದು ಕೆಲವರು ಯಾರು ಮುಂದೆ ಬಂದಿದ್ರು ಅಂತವ್ರು ಮನವರಿಕೆ ಮಾಡ್ಕೊಳ್ಳುವಂತ ಕೆಲಸ ಮಾಡಿದ್ದಾರೆ.
ಸರ್, ಈಗ 22 ಪ್ರಶ್ನೆಗಳು ನಮ್ಗೆ ಡಿಪಾರ್ಟ್ಮೆಂಟ್ ಅಂತ ಕೇಳಿದ್ರು. 22 ಪ್ರಶ್ನೆಗಳಿಗೆ ನಾವು ಸಮರ್ಪಕವಾಗಿ ಉತ್ತರ ಕೊಟ್ಟರು ಕೂಡ ನಮಗೆ ಪರವಾನಗಿ ಕೊಟ್ಟಿಲ್ಲ. ಇದು ರಾಜಕೀಯ ಪ್ರೇರಿತವಾದಂತ ಪೊಲೀಸರು ಬಳಕೆ ಮಾಡ್ಕೊಂಡು ನಮಗೆ ಪ್ರತಿಭಟನೆ ಅವಕಾಶ ಕೊಡ್ತಾ ಇಲ್ಲ ಅಂತ ಹೇಳಿ ಅಸೋಸಿಯೇಷನ್ ಮುಖಂಡರು ಹೇಳ್ತಾರೆ ಸರ್.
ಇಲ್ಲ, 22 ಆಗ್ಬೋದು, ಅದಕ್ಕಿಂತ ಹೆಚ್ಚಿಗೆ ಪ್ರಶ್ನೆಗಳಾಗ್ಬೋದು. ನಮ್ಗೆ ಏನೇನು ಮಾಹಿತಿ ಬೇಕು ಅಂತ ಕೇಳ್ತೀವಿ. ಈಗ ಒಂದು ಉದಾಹರಣೆ ಹೇಳ್ತೀನಿ. ನಾನು ಮೊನ್ನೆ ಡಿಸೆಂಬರ್ 1ರ ಕಾರ್ಯಕ್ರಮ, ಇವಾಗ ನಿನ್ನೆದು ರಿಪ್ಲೈ ಕೊಟ್ಟಿರೋದೇನಿದೆ ಅದು DCP ಅವ್ರು ಪುಟಪ್ ಮಾಡಿದ್ಮೇಲೆ ನಾನು ಆರ್ಡರ್ಸ್ ಮಾಡಿದ್ದೀನಿ, ನಾನು ಕೂಡ ಓದಿದ್ದೀನಿ. ಡಿಸೆಂಬರ್ 1ನೇ ತಾರೀಕು ಅಂತ ಹೇಳ್ತೀನಿ. ಕರೆ ಕೊಟ್ಟಾಗ ಹೇಳ್ತಾರೆ ಸುಮಾರು 30,000 ಜನ ರಾಜ್ಯದ ಅತ್ಯಂತದಿಂದ ಬರ್ತಾರೆ ಅಂತ. ನಮ್ಮ ಪ್ರಶ್ನೆ ಆಗಿತ್ತು, ಯಾವ್ಯಾವ ಜಿಲ್ಲೆಯಿಂದ ಯಾವ್ಯಾವ ಮುಖಂಡರ ನೇತೃತ್ವದಲ್ಲಿ ಬರ್ತಾರೆ, ಯಾವ ರೀತಿ ಬರ್ತಾರೆ, ವಾಹನ ಯಾವ್ದು ಬರ್ತಾರೆ, ಯಾವ್ಯಾವ ಜಿಲ್ಲೆಯಿಂದ ಎಷ್ಟು ಜನ ಬರ್ತಾರೆ, ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತಂದ್ರೆ ಅದ್ರ ಬಗ್ಗೆ ನಮಗೂ ನಿರ್ದಿಷ್ಟವಾದ ಮಾಹಿತಿ ಇಲ್ಲ ಅಂತಂದ್ರೆ ಅದು ಉತ್ತರ ಆಗುತ್ತಾ? ಸೊ ಯಾವುದೇ ಒಂದು ನಾವು ಮಾಹಿತಿ ಕೇಳಿದಂತ ಸಂದರ್ಭದಲ್ಲಿ ಆ ಮಾಹಿತಿಗೆ ಪೂರಕವಾದ ಮಾಹಿತಿ ಕೊಡಬೇಕು, ಸಫಿಷಿಯಂಟ್ ಮಾಹಿತಿ ಕೊಡಬೇಕು. ಈಗ ಈ ಹಿಂದೆ ಸೆಪ್ಟೆಂಬರ್ 25ನೇ ತಾರೀಕು ಇದೇ ರೀತಿ ಒಂದು ಪ್ರತಿಭಟನಾ ರ್ಯಾಲಿ ಇತ್ತು. ರ್ಯಾಲಿ ಇದ್ದಂಥ ಸಂದರ್ಭದಲ್ಲಿ ನಾವು ಸುಮಾರು 1,000ದಿಂದ 2,000 ಜನ ವಿದ್ಯಾರ್ಥಿಗಳು ಸೇರ್ಕೊಂಡು ಪ್ರತಿಭಟನೆ ಮಾಡ್ತೀವಿ, ಈ ಮಾರ್ಗದಲ್ಲಿ ಬರ್ತೀವಿ ಅಂತ ಹೇಳಿದ್ರು. ಆದ್ರೆ ಇವರು ಗುರುತಿಸಿರುವಂತಹ ವಿಷಯಗಳು ಬಹಳ ಭಾವನಾತ್ಮಕ ವಿಷಯಗಳಿದ್ದಾವೆ, ಮತ್ತೆ ವಿದ್ಯಾರ್ಥಿಗಳಿಗೆ, ಆಕಾಂಕ್ಷಿಗಳಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಭಾವನಾತ್ಮಕವಾಗಿ ಅವರು ಬೆಸೆದುಕೊಂಡಿರುವಂತಹ ವಿಷಯಗಳು. ನಾವು ಕೂಡ ಈ ವಿಷಯವಾಗಿ ಯಾಕೆ ಇಷ್ಟು ವಿದ್ಯಾರ್ಥಿಗಳನ್ನ ಎಂಗೇಜ್ ಮಾಡುವಂಥದ್ದು, ಅವ್ರ ಜೊತೆ ಒಂದು ಒಡನಾಟವನ್ನ ಮತ್ತು ಬಾಂಧವ್ಯವನ್ನ ಬೆಳೆಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದೀವಿ ಅಂತಂದ್ರೆ, ಇದು ಉದ್ಯೋಗ ಬೇಕು ಅನ್ನುವಂಥದ್ದು ಬಹಳಷ್ಟು ಜನರ ಆಸೆ, ಕನಸು. ಅದಕ್ಕಾಗಿ ಎಷ್ಟೇ ಕಷ್ಟ ಇದ್ರೂ ಮನೆಯಲ್ಲಿ ಬಂದ್ಬಿಟ್ಟು ವರ್ಷಾನುಗಟ್ಟಲೆಯಿಂದ PGಗಳಲ್ಲಿ ಬಹಳ ಕನಿಷ್ಠ ಸೌಲಭ್ಯಗಳಿರುವಂತಹ ವ್ಯವಸ್ಥೆಯಲ್ಲಿ ಓದ್ತಾ ಇದ್ದಾರೆ. ಇಲ್ಲಿ ನಾವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರದೇ ಬಂದಿರೋದು. ಆದ್ರೆ ಇಲ್ಲಿ ಯಾವ ರೀತಿ ಒಂದು ಸಂಕಷ್ಟ ಇದೆ, ಬಡ ಮಕ್ಕಳು ಮತ್ತೆ ಬಹಳ ಆರ್ಥಿಕವಾಗಿ ಹಿಂದುಳಿದಿರೋ ಕುಟುಂಬದ ಮಕ್ಕಳುಗಳು ಬಂದು ಓದ್ತಾ ಇದ್ದಾರೆ. ಅವ್ರಿಗೆ ನೋಟಿಫಿಕೇಶನ್ ಆಗ್ತಾ ಇಲ್ಲ, ಡಿಲೇ ಆಗ್ತಾ ಇದೆ ಅನ್ನೋದು ಬಹಳ ನೋವಿನ ವಿಷಯ. ಅದ್ರ ಜೊತೆ ನಾವು ಕೂಡ ಸಿಂಪತೈಸ್ ಮಾಡ್ತೀವಿ. ಯಾಕಂದ್ರೆ ಈ ವಿಷಯದ ಬಗ್ಗೆ ನಾವು ಅಧ್ಯಯನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ಲಿಕ್ಕೆ ಮುಂಚೆ ಯಾಕೆ ನೋಟಿಫಿಕೇಶನ್ ಆಗ್ತಾ ಇಲ್ಲ ಅಂತಂದು ನಮಗೂ ಒಂಥರ ಆಶ್ಚರ್ಯ ಆಯ್ತು. ಬಟ್ ನಂತರ ನಾವು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಒಳ ಮೀಸಲಾತಿ ವಿಚಾರ ಇರ್ಬೋದು, ಹೈಕೋರ್ಟ್ನಲ್ಲಿ ಪೆಂಡಿಂಗ್ ಇರುವಂತಹ ಕೆಲವು ಪಿಟಿಷನ್ಸ್, ರಿಟ್ ಪಿಟಿಷನ್ಸ್, ಮತ್ತೆ ಹೈಕೋರ್ಟ್ ಇಂದ ಸಿಕ್ಕಿರುವಂತಹ ಕೆಲವು ಡೈರೆಕ್ಷನ್, ಆಮೇಲೆ ಸರ್ಕಾರದ ಹಂತದಲ್ಲಿ ಯಾವ ಮಟ್ಟದಲ್ಲಿ ಗಂಭೀರವಾಗಿ ಚರ್ಚೆ ಆಗಿದೆ ಅನ್ನೋದು ನಾವು ಖುದ್ದು ಭಾಗಿಯಾಗಿ ಕೆಲ ಸಭೆಗಳಲ್ಲಿ ನೋಡಿದ್ದೀವಿ. ಹಂಗಾಗಿ ಅದನ್ನೇ ಮನವರಿಕೆ ಮಾಡ್ಕೊಳ್ಳುವಂತ ಕೆಲಸ ನಾವು ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದೀವಿ. ಮತ್ತೆ ಅವತ್ತೇನು ಸೆಪ್ಟೆಂಬರ್ 25ನೇ ತಾರೀಕು ಅಷ್ಟೇ ಸಂಖ್ಯೆಯ ವಿದ್ಯಾರ್ಥಿಗಳು ಅಥವಾ ಆಕಾಂಕ್ಷಿಗಳು ಯಾವುದೇ ಒಂದು ಸಂಘಟನೆ ಕರೆ ಕೊಟ್ಟರು ಇಲ್ಲಿ ಸೇರುವಂತ ಸಾಧ್ಯತೆ ಇದೆ ಅನ್ನೋದು ತಮ್ಗಳಿಗೂ ಕೂಡ ಗೊತ್ತಿದೆ. ಇದು ಕೇವಲ ಒಂದು 2 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಸುಮಾರು 80,000ದಿಂದ 1 ಲಕ್ಷದಷ್ಟು ವಿದ್ಯಾರ್ಥಿಗಳಿದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಕಾನೂನಿನ ತೊಡಕುಗಳಾಗ್ಲಿ ಅಥವಾ ಕಾನೂನಿಂದ ಏನು ಕಾನ್ಸಿಕ್ವೆನ್ಸ್ ಇರುತ್ತೆ ಅನ್ನೋದು ಗೊತ್ತಿರಲ್ಲ. ಈ ಗುಂಪು ಗುಂಪಾಗಿ ಬಂದಾಗ ಎಲ್ಲ ವಯಸ್ಸಿನ ಹುಡುಗರು 20, 18, 19, 20, ಅಗ್ನಿವೀರಿಂದ ಹಿಡಿದು UPSC preparation ಮಾಡೋವರೆಗೂ ಇಲ್ಲಿ ಎಲ್ಲ ಕ್ಯಾಟಗರಿ ಆಸ್ಪಿರೆಂಟ್ಸ್ ಇದ್ದಾರೆ. ಹಾಗಾಗಿ ಸ್ಥಳೀಯ ಪರಿಸ್ಥಿತಿಯನ್ನ ಅವಲೋಕನ ಮಾಡಿ, ಈಗ ತಾವು ಗಮನಿಸಿರ್ಬೋದು ನಮ್ಮ ಪರಿಸ್ಥಿತಿ ಏನಿದೆ ಅಂತ ಅವಲೋಕನ ಮಾಡಲಿಕ್ಕೆ ನಾನು ACP ನೇತೃತ್ವದ ಒಂದು ತಂಡ ಮಾಡಿ ಸುಮಾರು 30ಕ್ಕೂ ಹೆಚ್ಚು ಜನ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನ ಆ ಒಂದು ಪರ್ಟಿಕ್ಯುಲರ್ ಕೆಲಸಕ್ಕೆ ಅಂತಾನೆ ನಿಯೋಜನೆ ಮಾಡಿದ್ದೇನೆ. ಯಾಕಂದ್ರೆ ಈಗ ಘಟನೆ ಯಾವ್ದಾದ್ರು ಒಂದು ಘಟಿಸೋಕ್ಕಿಂತ ಮುಂಚೆ ಬೇರೆ ರೀತಿ ಸೆಂಟಿಮೆಂಟ್ಸ್ ಎಲ್ಲರದು ಇರುತ್ತೆ, ಅದು ಸಾರ್ವಜನಿಕರದಿರ್ಬೋದು, ಮಾಧ್ಯಮದವ್ರದ್ದಿರ್ಬೋದು. ಆದ್ರೆ ಯಾವ್ದಾದ್ರು ಒಂದು ಅನ್ಟುವರ್ಡ್ ಇನ್ಸಿಡೆಂಟ್ ಆದ್ಮೇಲೆ ಹಂಗ್ ಮಾಡ್ಬೋದಿತ್ತು, ಹಿಂಗ್ ಮಾಡ್ಬೋದಿತ್ತು ಅನ್ನೋ ಪ್ರಶ್ನೆ ಉದ್ಭವ ಆಗುತ್ತೆ. ಹಂಗಾಗಿ ವಿದ್ಯಾರ್ಥಿಗಳು ಮತ್ತೆ ವಿದ್ಯಾರ್ಥಿ ಪರ ಸಂಘಟನೆಗಳು ಮತ್ತೆ ಈ ಹೋರಾಟ ಮಾಡ್ತಿರೋ ಸಂಘಟನೆಗಳು ಬಹಳ ಸ್ಪಷ್ಟವಾಗಿ ಹೋರಾಟ ಮಾಡುವಂಥದ್ದು ನಮ್ದು ಹಕ್ಕು, ಪ್ರಜಾಸತ್ತಾತ್ಮಕ ಹೋರಾಟ ಮಾಡುವಂಥದ್ದು ನಮ್ಮ ಹಕ್ಕು ಅಂತ ಹೇಳಿದ್ದಾರೆ. ಅದೇ ರೀತಿ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಈ ಒಂದು ಭಾಗದ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂತ ಜವಾಬ್ದಾರಿ ಕೂಡ ಪೊಲೀಸ್ ಇಲಾಖೆಗಿದೆ.
ಈಗ ಡಿಸೆಂಬರ್ 10ನೇ ತಾರೀಕು ಕೂಡ ಪ್ರತ್ಯೇಕವಾಗಿ ಮತ್ತೊಂದು ಸಂಘಟನೆ ಮತ್ತೆ ಪ್ರತಿಭಟನೆ ಮುಂದಾಯ್ತು. ಅದಕ್ಕೂ ಪರವಾನಗಿ ನಿರಾಕರಿಸಿದ್ರು.
ಅದೇ ಇವಾಗ ನೋಡಿ ನೀವು, ಈಗ ಡಿಸೆಂಬರ್ 1 ಒಂದಾಯ್ತು, ಇವತ್ತು 8, ನಾಳೆ 10, ಆಮೇಲೆ 11.
ಯಾವುದೇ ಒಂದು ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಇಷ್ಟು ಫ್ರೀಕ್ವೆಂಟ್ ಆಗಿದ್ದಾಗ ಇವತ್ತಿನ ನಮ್ಮ ಬಂದೋಬಸ್ತ್ ಸುಮಾರು 600ಕ್ಕೂ ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡ್ಕೊಂಡಿದ್ದೇವೆ. ಇದನ್ನು ಹೊರತುಪಡಿಸಿ ನಮಗೆ ಬೇರೆ ಬೇರೆ ಜವಾಬ್ದಾರಿ ಇರುತ್ತಲ್ಲ. ಹಂಗಾಗಿ ಉದ್ಯೋಗಾಕಾಂಕ್ಷಿಗಳ ವೇದಿಕೆ ಮತ್ತು ಸಮಾನ ಮನಸ್ಕರ ವೇದಿಕೆ, ಇನ್ನೂ ಕೆಲವು ಸಂಘಟನೆಗಳ ಬೆಂಬಲದೊಂದಿಗೆ ಮಾಡ್ತಾ ಇದ್ದೀವಿ ಅಂತಂದು ಒಂದು ಅರ್ಜಿಯನ್ನ ಕೊಟ್ಟಿದ್ದಾರೆ. ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಅಗತ್ಯ ಸಮಯದಲ್ಲಿ ಅಗತ್ಯ ನಿರ್ಧಾರವನ್ನು ಕೈಗೊಳ್ಳಲಾಗುತ್ತೆ. ಮತ್ತೆ ಒಂದು ಗಮನಿಸಬೇಕಾಗಿರುವಂತಹ ವಿಷಯ ಅಂತಂದ್ರೆ, ನಿನ್ನೆ ನಮ್ಮ ಸಬರ್ಬನ್ ಪೊಲೀಸ್ ಸ್ಟೇಷನ್ ಹತ್ರ ಸುಮಾರು 200-300ಕ್ಕೂ ಹೆಚ್ಚು ಜನ, ಸುಮಾರು ಬೇರೆ ಬೇರೆ ಸಂಘಟನೆಗಳು ಪ್ರತಿಭಟನೆ ಮಾಡಿದ್ದಾರೆ. ಆಮೇಲೆ ಸುಮಾರು 50ಕ್ಕೂ ಹೆಚ್ಚು ಅರ್ಜಿಗಳು ನಮಗೆ ಈ ಭಾಗದಿಂದ ಬಂದಿದೆ. ಅದರಲ್ಲಿ ಹಾಸ್ಪಿಟಲ್ಸು ಮತ್ತೆ ಪ್ರೈಮರಿ, ನರ್ಸರಿ ಮತ್ತೆ ಬಿಫೋರ್ PU, ಪದವಿ ಪೂರ್ವ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸು, ಅದೇ ರೀತಿಯಾಗಿ ಸೀನಿಯರ್ ಸಿಟಿಸನ್ಸು, ರೆಸಿಡೆನ್ಷಿಯಲ್ ಫೋರಮ್ಸು. ಆಮೇಲೆ ಅವರೆಲ್ಲ ಹೇಳೋದೇನಂದ್ರೆ, ಇಲ್ಲಿ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ, ಇಲ್ಲೂ ಕೂಡ ಸಾಕಷ್ಟು ಬೇರೆ ಬೇರೆ ರೀತಿಯ ಸಮಸ್ಯೆಗಳಿದ್ದಾವೆ. ಅಂದ್ರೆ PGಗಳಿರ್ಬೋದು, ಲೈಬ್ರರಿಗಳಿರ್ಬೋದು, ತುಂಬಾ ಡೆನ್ಸ್ ಆಗಿದ್ದಾವೆ, ಚಿಕ್ಕ ಚಿಕ್ಕ ಬಾಗಿಲುಗಳಿದ್ದಾವೆ, ಫೈರ್ ಸೇಫ್ಟಿ ಇಲ್ಲ, ಆಮೇಲೆ ಫುಡ್ ಸೇಫ್ಟಿ ಬಗ್ಗೆ ಗಮನ ಹರಿಸಿಲ್ಲ, ಮತ್ತೆ ಇಲ್ಲಿನ ಹೋಲ್ ಎಕೋಸಿಸ್ಟಮೇ ಡಿಸ್ಟರ್ಬ್ ಆಗಿದೆ ಅಂತ. ಡಿಸ್ಟರ್ಬ್ ಅಂತ ಹೇಳಬಾರ್ದು, ಯಾಕಂದ್ರೆ ಯಾವುದೇ ಒಂದು ಊರು ಬೆಳಿಬೇಕಾದ್ರೆ, ಒಂದು ಪ್ರಾಮುಖ್ಯತೆ ಪಡ್ಕೋಬೇಕಾದ್ರೆ ಈ ಥರದ್ದೆಲ್ಲ ಆಗುತ್ತೆ. ಅದನ್ನೇ ನಾವು ಸಾರ್ವಜನಿಕರು ಕೂಡ ಮನವರಿಕೆ ಮಾಡ್ಕೊಟ್ಟಿದ್ದೇವೆ. ಅವರ ಡಿಮ್ಯಾಂಡ್ ಏನು? ನಮ್ಮ ಭಾಗದಲ್ಲಿ ಪದೇ ಪದೇ ಈ ರೀತಿ ಪ್ರತಿಭಟನೆ, ರ್ಯಾಲಿ ಅಂದಂತ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಪೊಲೀಸ್ ನಿಯೋಜನೆ ಆಗುವಂಥದ್ದು, ರೋಡ್ ಡೈವರ್ಷನ್ ಆಗುವಂಥದ್ದು. ಈಗಷ್ಟೇ ನಮ್ಮ ಮಾಧ್ಯಮ ಮಿತ್ರರೊಬ್ಬರದು ವಾಹನ ಬಿಡ್ಲಿಲ್ಲ ಅಂತಂದು ಅವರು ಅಬ್ಜೆಕ್ಷನ್ ಮಾಡ್ತಾ ಇದ್ರು. ಬೆಳಗ್ಗೆ ಕೆಲವು ಅಡ್ವೊಕೇಟ್ಸ್, ಟೀಚರ್ಸ್ ಅಬ್ಜೆಕ್ಟ್ ಮಾಡ್ತಾ ಇದ್ರು. ಈಗ ನಾವು ಕಾನೂನು ಸುವ್ಯವಸ್ಥೆ ಹಿತದೃಷ್ಟಿಯಿಂದ ರಸ್ತೆ ಬ್ಲಾಕ್ ಮಾಡೋದಾಗ್ಲಿ, ಡೈವರ್ಟ್ ಮಾಡೋದಾಗ್ಲಿ ಆದಾಗ ಅದು ಬಹಳ ದೊಡ್ಡ ಮಟ್ಟದ ಸ್ಥಳೀಯರಿಗೆ ಸಮಸ್ಯೆ ಆಗುತ್ತೆ. ಹಾಗಾಗಿ ಈ ರೀತಿ ಪ್ರತಿಭಟನಾ ರ್ಯಾಲಿಗಳು ಪದೇ ಪದೇ ಕೊಟ್ಟಲ್ಲಿ ನಮಗೆ ಬಹಳ ಹೆಚ್ಚಿನದಾಗಿ ಹೇಳುವಂಥದ್ದು, ಪೊಲೀಸರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಿಯೋಜನೆ ಆದಾಗ ಮಕ್ಕಳ ಮನಸ್ಸಿನ ಮೇಲೆ ಬಹಳ ಕೆಟ್ಟ ಪರಿಣಾಮ ಬೀರುತ್ತೆ ಅನ್ನುವಂಥದ್ದು. ಅದೇ ರೀತಿ ಸಾಕಷ್ಟು ಸಮಸ್ಯೆಗಳಿಲ್ಲಿದೆ. ಹಾಗಾಗಿ ಕಾನೂನು ಸುವ್ಯವಸ್ಥೆ ಗಮನದಲ್ಲಿಟ್ಕೊಂಡು ಬಹಳ ಅಧ್ಯಯನ ಮಾಡಿ ಈಗ ಮಾಹಿತಿಯನ್ನ ಸಮಗ್ರವಾಗಿ ತಗೊಂಡು ಈ ನಿರ್ಧಾರಕ್ಕೆ ಬರಲಾಗಿದೆ. ಇನ್ನು 10ನೇ ತಾರೀಕು ಏನಿದೆ, ಅದಕ್ಕೆ ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರವನ್ನು ಕೈಗೊಂಡು ತಮಗೆಲ್ಲ ಕಮ್ಯುನಿಕೇಟ್ ಮಾಡುವಂತ ಕೆಲಸ ಮಾಡ್ತೀವಿ. Thank you, thank you. ಈಗಷ್ಟೇ ಒಂದು ಹೆಣ್ಮಗು 22, 23 ವರ್ಷ ಅಷ್ಟೇ. ಯಾಕೆ ಹಿಂಗೆ ಬಂದ್ರಂತೆ, ಸ್ವಲ್ಪ ಡಿಲೇ ಆಯಿತು, ಬೇರ್ ಮಾಡೋಕ್ಕಾಗ್ತಾ ಇಲ್ಲ. ಒಂದು ಬುಕ್ ಸ್ಟಾಲ್ ಒಂದು ಡೈಲಿ 3 ಅವರ್ಸ್ ವರ್ಕ್ ಮಾಡಿ ತಿಂಗಳ ಒಂದು 4,000 ಹಣ ಗಳಿಸಿ ಒಂದು ರೂಪಾಯಿ ಹೋಗ್ತಾರೆ. ಏನು ಮಾಡೋಕ್ಕಾಗಲ್ಲ, ಈಗ ಎಲ್ಲರಿಗೂ ಒಂದೇ ಥರ ಇರಲ್ಲ ಬ್ಯಾಕ್ಗ್ರೌಂಡ್. ಮೊದಲನೇ ನೀವೆಲ್ಲ ಹುಡುಗರು ಲೈಬ್ರರಿ ಬರ್ತೀರಿ?
ಕೋಚಿಂಗ್.
ಕೋಚಿಂಗ್ ಬಂದಿರೋದು?
ಕೋಚಿಂಗ್ ಬಂದಿದೆ, ಕೋಚಿಂಗ್ ಬಂದಿದೆ.
ಈಗ ಈ ರೀತಿ ಪರ್ಮಿಷನ್ ತಗೊಂಡ್ ಕಾಶಿನೇ ಹೋರಾಟ ಮಾಡ್ಬೇಕಂತ ಹೇಳಿ ಒಂದು ಕಾನೂನು ಮಾಡ್ಯಾರ ಅಂತಂದ್ರೆ, ಕಾನೂನು ಮಾಡೋರು ಯಾರ್ರೀ? ನಾವಲ್ವಾ ಕಾನೂನು ಮಾಡೋರು? ಏನ್ ನಮಗೆ ಸಮಸ್ಯೆ ಆಗತ್ತಾ, ಜನರಿಗೆ ಸಮಸ್ಯೆ ಆಗತ್ತ ಅಂದ್ಮೇಲೆ ಇದೆಂತ ಕಾನೂನು ರೀ? ಕಾನೂನು ಹೆಂಗಿರ್ಬೇಕು? ಜನರಿಗೆ ಸಮಸ್ಯೆ ಆಗ್ಬಾರ್ದು. ಜನರಂದ್ರೆ ಯಾರು? ನಾವೇ ವಿದ್ಯಾರ್ಥಿಗಳು. ನಮ್ಮ ಬೇಡಿಕೆ ಸಮಸ್ಯೆ ಆಗ್ತಕ್ಕಂಥದ್ದು ಏನಾದ್ರು ಇತ್ತಂದ್ರೆ ಅದೆಂತ ಕಾನೂನು, ಇದೆಂತ ಪರ್ಮಿಷನ್, ಇದೆಂತ ಸ್ವಾತಂತ್ರ್ಯ ಅಂತೇಳಿ ಕೇಸ್ ನನ್ನ ಅಭಿಪ್ರಾಯ. ಕಮೆಂಟ್ ಮುಖಾಂತರ ತಿಳಿಸ್ರಿ ನೋಡೋಣ. ಈ ಇವ್ರನ್ನ ಕೇಳ್ಬಿಟ್ಟೆ ನಾವು ಹೋರಾಟ ಮಾಡ್ಬೇಕಂತ ಹೇಳ್ಕೇಸಿ ಯಾವ ರೀತಿ ಸಿಸ್ಟಮ್ ಅಂತ ಹೇಳ್ಕೇಸಿ. ಹೌದಲ್ಲ, ಪಬ್ಲಿಕ್ಕಿಗೆ ಏನಾದ್ರು ಸಮಸ್ಯೆ ಆಗ್ತದೆ ಅಂದ್ರೆ ಬಂದ್ಬಿಟ್ಟು ಕಾಯ್ಲಿ. ಇವಾಗ ಹೆಂಗ್ ಎತ್ಕೊಂಡಾರ ನೋಡ್ರಿ, ಯಾರೋ ಸಮಸ್ಯೆ ಮಾಡ್ತಾನೆ ಕಿಡಿಗೇಡಿ ಅಂತಂದ್ರೆ ಆ ಕಿಡಿಗೇಡಿನ ತಗೊಂಡೋಗಿ ಒಳಗೆ ಕುಂದ್ರಿಸ್ಲಿ, ಅವ್ನ ಮೇಲೆ ಆಕ್ಷನ್ ತಗೊಳ್ಳಿ. ಅದು ಬಿಟ್ಬಿಟ್ಟು ಕರೆಕ್ಟಾಗಿ ನಮ್ಮ ಬೇಡಿಕೆನ, ನಮ್ಮ ಒಂದು ಹೋರಾಟನ ಸರ್ಕಾರಕ್ಕೆ ಮುಟ್ಸೋಕ ಒಂದು ಅಡೆತಡೆ ಮಾಡ್ತಕ್ಕಂಥ ಇದೆ ಅಂತ ಪೊಲೀಸ್ ಇಲಾಖೆ ಸ್ವಾಮಿ. ನಿಮ್ ಯಾರಾದ್ರೂ ಬಂದ್ ಕಸಿ ಈ ರೀತಿ ಕಾಯಂದ್ರ ನೀವು ಅಂದ್ರಿ ಒಂದು ಕಾಲದಲ್ಲಿ ವಿದ್ಯಾರ್ಥಿ ದಶೆಯಿಂದ ತಾನೇ ಬಂದಿದ್ದು. ಮಾನ್ಯ ಕಮಿಷನರ್ ಸಾಹೇಬರು ಹುಬ್ಳಿ ಧಾರವಾಡ ಶಶಿಕುಮಾರ್ ಸರ್ ಈ ರೀತಿ 4 ತಾಸು ಕುತ್ಕೊಂಡ್ರಿ, ಆ ರೀತಿ ಅದರಿಂದ ನಾನು ಕೊಡಂಗಿಲ್ಲ ಅಂತ ಹೇಳ್ತಾ ಇದ್ರೆ ಅದಾಗಿರ್ಬೇಕು ಏನು. ಮೇ ಬಿ ನನಗನ್ಸಿದ ಪ್ರಕಾರ ವಿದ್ಯಾರ್ಥಿಗಳ ಒಂದು ಕೂಗು ಏನಾಗಿತ್ತು, DC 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 ಅಂತ ಹೇಳ್ಕೇಸಿ ಅವ್ರಿಗೆ ಒಂದು ಮುಜುಗರಕ್ಕೆ ಒಳಪಡ್ತಕ್ಕಂಥ ಒಂದು ಶಬ್ದನ ಅವತ್ತು ಮಾತಾಡಿದ ಸಂಬಂಧ ಇವತ್ತು ರಿವೆನ್ಸ್ ತೋರಿಸ್ತವ್ರೋ ಏನಂತ ಗೊತ್ತಾಗ್ತಿಲ್ಲ. ಅಂದ್ರ ನನ್ನ ಪವರ್ ನೋಡ್ರಿ ಅಂದ್ರೆ ಪರ್ಮಿಷನ್ ತಗೋಬೇಕಲ್ಲ, ನನ್ನ ಪವರ್ ನೋಡ್ರಿ ಅಂತ ಅವ್ರ ಪವರ್ ತೋರಿಸ್ತವ್ರು ಏನ್ ರಿವೆನ್ಸ್ ತಗೊಂತವ್ರೋ ಗೊತ್ತಿಲ್ಲ. ಶಶಿಕುಮಾರ್ ಸರ್, ಇದು ತಪ್ಪು. ವಿದ್ಯಾರ್ಥಿಗಳ ಒಂದು ಸಮಸ್ಯೆನ ಸರ್ಕಾರ ಆಗಲಿ, ಪೊಲೀಸ್ ಇಲಾಖೆ ಆಗಲಿ, ಇನ್ನೊಂದು ಇನ್ನೊಂದು ಇಲಾಖೆಗಳೆಲ್ಲ ಸ್ಪಂದಿಸ್ಬೇಕಂತೇಳಿ ನನ್ನ ಆಸೆ. ಇದಕ್ಕೇನಂತ ಒಂದು ಕಮೆಂಟ್ ಹಾಕ್ರಿ. ನೀವು ಅನಿಸಿಕೆ ಹೇಳೋದಕ್ಕೆ ವಿದ್ಯಾರ್ಥಿಗಳು ಮುಂದೆ ಬರ್ತಿಲ್ಲ. ಯಾಕಂದ್ರೆ ಅನಿಸಿಕೆ ನಾವು ಕೇಳಿದ್ರೆ ನಮ್ಮನ್ನು ವಿಡಿಯೋ ಮಾಡಕ್ ಬರ್ತಿಲ್ಲ. ಇಲ್ಲಿ ಅನಿಸಿಕೆ ಕೇಳೋದಕ್ಕೆ ಅವ್ರು ಅನಿಸಿಕೆ ಕೇಳೋದಕ್ಕೆ ಮುಂದಾಗ್ತಿಲ್ಲ. ಆ ರೀತಿ ಪೊಲೀಸ್ ಇಲಾಖೆ ಒಂದು ವಾತಾವರಣ ಸೃಷ್ಟಿ ಮಾಡಿದ ಧಾರವಾಡದಾಗ ಒಂದು ಹೋರಾಟವನ್ನ ಈ ರೀತಿ ಒಂದು ಹತ್ತಿಕ್ಕತಕ್ಕಂಥ ಕೆಲಸ ಮಾಡಕತ್ತಾರ. ನೋಡ್ತಿರ್ಬೋದು ಯಾವ ರೀತಿ ಬಿಗಿ ಬಂದೋಬಸ್ತ್ ಐತೆ ಅಂತೇಳಿ. ಪೊಲೀಸ್ ಅವ್ರದ್ದು ಗಾಡಿಗಳನ್ನ ಯಾವನು ಬರ್ತಿಲ್ಲ, ಬೇರೆ ರೂಟಿಗೆ ಕಳ್ಸಕತ್ತಾರ. ಈ ರೂಟಲ್ಲಿ ಯಾವ್ದು ಗಾಡಿಗಳು ಬರ್ತಾ ಇಲ್ಲ. ಅಂದ್ರ ಈ ಪೊಲೀಸ್ ಅವರು ಆಗಿರ್ಬೋದು, ಈ ಕರ್ನಾಟಕ ಸರ್ಕಾರ ಏನು ತಾಲಿಬಾನ್ ಸರ್ಕಾರ ಅಂತಾನೆ ನಾನು ಕರೀಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲ ತಾಲಿಬಾನಿಗಳು ಅಂತಂದ್ರೆ ಬೆಸ್ಟ್ ಅವರು. ಇವಾಗ ಇತ್ತೀಚೆಗೆ ಶಾಂತಿಯನ್ನು ಕಾಪಾಡಕತ್ತಾರೆ, ಜನರಿಗೆ ಬಹಳಷ್ಟು ಫ್ರೀಡಮ್ ಕೊಡಕತ್ತಾರೆ. ಆದ್ರೆ ನಮ್ಮ ಕರ್ನಾಟಕ ಸರ್ಕಾರ ಐತಲ್ಲ, ಯಾವುದೇ ರೀತಿ ಫ್ರೀಡಮ್ ಕೊಡ್ತಿಲ್ಲ. ಏನಕ್ಕಂತ ಗೊತ್ತಿಲ್ಲ. ಅಂತಂದ್ರೆ ಸಬ್ 19 ಸಬ್ ಕ್ಲಾಸ್ 1 ನಮ್ಗೆ ಏನದ ನೋಡ್ರಿ ಮೂಲಭೂತ ಹಕ್ಕು. ಅದರಲ್ಲಿ ಹೋರಾಟ ಅಥವಾ ನಮ್ಮ ಸ್ವಾತಂತ್ರ್ಯ, ನಮ್ಮ ಅಭಿಪ್ರಾಯ ನಾನು ವ್ಯಕ್ತಪಡಿಸೋದಕ್ಕೆ ಸ್ವಾತಂತ್ರ್ಯ ಅಂದ್ರೆ ಏನಂತಾನೆ ನನಗೆ ಗೊತ್ತಾಗ್ತಿಲ್ಲ. ಒಂದು ಪೊಲೀಸ್ ಇಲಾಖೆಯವರ ಒಂದು ಪರ್ಮಿಷನ್ ತಗೊಂಡು ನಾವುಗಳು ಹೋರಾಟ ಮಾಡ್ಬೇಕಂತಂದ್ರೆ ಸ್ವಾತಂತ್ರ್ಯ ಹೆಂಗಾಗುತ್ತದೆ? ಹೌದಲ್ಲ? ಇನ್ನೊಬ್ಬರ ಒಂದು ಪರ್ಮಿಷನ್ ತಗೊಂಡು ನಾವು ಹೋರಾಟ ಮಾಡಂಗಿದ್ರೆ ಸ್ವಾತಂತ್ರ್ಯ ಆಗುತ್ತೆ ಅನ್ನೋದು ಆಗಂಗಿಲ್ಲ. ಮತ್ತೆ ಅದಕ್ಕಿಂತ ಸ್ವಾತಂತ್ರ್ಯ ಅಂತ ಕರೀತಾರೆ ಅಂತ ನನಗೆ ಗೊತ್ತಿಲ್ಲ. ಇವ್ರನ್ನ ತಗೊಂಡು ಇವ್ರನ್ನ ಕೇಳ್ಬಿಟ್ಟೆ ನಾವು ಹೋರಾಟ ಮಾಡ್ಬೇಕು ಅಲ್ಲ.
ನಮ್ಮಿಂದ ಏನೋ ಪಬ್ಲಿಕ್ ಸಮಸ್ಯೆ ಆಗಿಲ್ಲ ಅಂತಂದ್ರೆ ಪಬ್ಲಿಕ್ ಅವ್ರ ಸಮಸ್ಯೆ ಮಾಡ್ತಾರೆ, ಕಾಯಿಲೆ ಬಂದು ಅವ್ರ ಡ್ಯೂಟಿ ಏನು ಕಾಯಿಲೆ ಇಲ್ಲ, ಇವ್ರು ಕೊಟ್ಟ ಮೇಲೇನೆ ಒಪ್ಪಿಗೆ ಕೊಟ್ಟ ಮೇಲೇನೆ ನಾವು ಕಾಯ್ತೀವಿ ಅನ್ನೋದು ಒಂದು ಪೊಲೀಸ್ ಅವರ ಒಂದು ಏನಂತಾರಲ್ಲ ಸಿಸ್ಟಮ್ ಸರಿಗಿಲ್ಲ. ಸಿಸ್ಟಮ್ ಯಾರು ಚೇಂಜ್ ಮಾಡಿದ್ದು? ಚೇಂಜ್ ಮಾಡೋಕೂ ಐತಲ್ಲ, ಯಾರು ಚೇಂಜ್ ಮಾಡೋರು ಯಾರು ಗೊತ್ತಿರಲ್ಲ. ಅನ್ಎಜುಕೇಟೆಡ್ ನನ್ನ ಮಕ್ಕಳು ಹೋಗಿ ಕುತ್ಕೊಂಡಿರ್ತಾರೆ. ಒಂದು ಮನೆ ಅಂತ ಐತಿ ನಮ್ಮ ಕರ್ನಾಟಕದಾಗ, ಒಂದು ದೊಡ್ಡ ಮನೆ ಬೆಂಗಳೂರಾಗ, ಅಲ್ಲಿ ಕುತ್ಕೊಂಡು ಕಾಸೆ ಚೇಂಜ್ ಮಾಡ್ತಾರೆ. ಯಾಕಂದ್ರೆ ಪೊಲೀಸ್ ಬರೋದೇ ನಮ್ಮ ರಾಜ್ಯ ಪಟ್ಟಿಯಲ್ಲ, ಇವ್ರು ಸಿಸ್ಟಮ್ ಚೇಂಜ್ ಮಾಡಾಕ ನಿಂತ್ಕೊಂಡಾರ. ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ ಕೇಸಿ. ಏನ್ ಹೇಳಕ್ ಇಷ್ಟಪಡ್ತೀರಣ್ಣ, ಈ ಸರ್ಕಾರ, ಕರ್ನಾಟಕ ಸರ್ಕಾರ ಈ ರೀತಿ ಪೊಲೀಸ್ ಇಲಾಖೆಯಿಂದ ಬಂದೋಬಸ್ತ್ ಮಾಡಿ ವಿದ್ಯಾರ್ಥಿಗಳ ಹೋರಾಟನ ಒಂದು ಹತ್ತಿಕ್ಕ ಕೆಲಸ ಮಾಡಿದ್ದು ಅಥವಾ ಏನು ಬಂದೋಬಸ್ತ್ ಪಬ್ಲಿಕ್ಕಿಗೆ ಸಮಸ್ಯೆ ಆಗಬಾರ್ದಂತ ಹೋರಾಟನ ತಡೆದು ನಿಲ್ಲಿಸಿದೆ, ನಿಮ್ಮ ಅಭಿಪ್ರಾಯ ಏನಂತ ಹೇಳಕ್ ಇಷ್ಟಪಡ್ತೀರಿ ನೀವು?
ನಮ್ಮ ಅಭಿಪ್ರಾಯ ಏನೈತಂದ್ರೆ ಸರ್, ಇವರೆಲ್ಲ ಈಗೇನು ಯುವಕರೆಲ್ಲ ಹೋರಾಟ ಮಾಡಕತ್ತಿದಾರಲ್ಲ, ನಿರುದ್ಯೋಗ ಈ ರಾಜ್ಯದಲ್ಲಿ ನಿರುದ್ಯೋಗ ಇರಬಾರ್ದು. ಒಂದ ಇಲ್ಲಿ ಧಾರವಾಡದಾಗ ಎಷ್ಟೋ ಕಷ್ಟಪಟ್ಟು ಎಲ್ಲ ಕಡೆ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಕತ್ತಾರ. ಹಂಗಾಗಿ ಇವ್ರು ಏನ್ ಮಾಡಕತ್ತಾರ ಅಂತಂದ್ರ ಈ ಕಾಲ್ಫ್ರಮ್ ಇಲ್ಲ, ಎರಡು ವರ್ಷ ಆಯ್ತು ಮಿನಿಮಮ್ ಡಿಲೇ ಮಾಡಕತ್ತಾರ, ಸರ್ಕಾರದ ಡಿಲೇ ಮಾಡಕತ್ತಾರ.
ಡಿಲೇ ಮಾಡಕತ್ತಿದ್ರು,
ಮತ್ತೆ ಇನ್ನೊಂದು, ಇಲ್ಲಿ ಓದ್ತಕ್ಕಂಥ ಹುಡುಗರಿಗೆ ಬಹಳ ಸಮಸ್ಯೆ ಆಗ್ತಾವ, ರೊಕ್ಕದ ಸಮಸ್ಯೆ ಆಯ್ತು, ಬಡತನ ಸಮಸ್ಯೆ ಆಯ್ತು.
ರೊಕ್ಕ ಸಮಸ್ಯೆ ಆಗಿರ್ಬೋದು, ಏಜ್
ಇವ್ ನಿರುದ್ಯೋಗ ನಿರ್ಮೂಲನ ಮಾಡ್ತಾರೆ, ಇವ್ರು ನಿರುದ್ಯೋಗ ನಿರ್ಮೂಲನ ಮಾಡ ಇನ್ನ ನಿರುದ್ಯೋಗ ಹೆಚ್ಚಿಸ್ತಕ್ಕಂಥ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡಕತ್ತ ಅಂತ ಹೇಳಿ ನಾ ಬಯಸ್ತೀನಿ.
ಸೃಷ್ಟಿ ಮಾಡಕ. ಸೆಪ್ಟೆಂಬರ್ 25ರಂದು ಹೋರಾಟ ಆಲ್ರೆಡಿ ಇಲ್ಲಿ ಮಾಡಿತ್ತು, ಒನ್ ಟೈಮ್ ಮಾಡಿತ್ತು.
ಒನ್ ಟೈಮ್ ಮಾಡಿದ್ರು
ಈಗ ಆ ಹೋರಾಟಕ್ಕೆ ಸ್ಪಂದಿಸದೇ ಇರೋ ಸರ್ಕಾರ ಮತ್ತೆ ಇದನ್ನ ಅತ್ಯಕ್ಕ ಕೆಲಸ ಮಾಡಕತ್ತದಂತ ನಿಮ್ಮ ಅಭಿಪ್ರಾಯನ? ಸ್ವತಂತ್ರ ಏನು ಸಪರೇಟ್ ಆಗಿ ಪೊಲೀಸ್ ಇಲಾಖೆನೇ ಹ್ಯಾಂಡಲ್ ಮಾಡಕತ್ತಿದ್ಯಾ ಅಂತ ಇದನ್ನ?
ಹ್ಯಾಂಡಲ್ ಮಾಡ್ತಕ್ಕಂಥದ್ದು ಏನಿಲ್ಲ, ಪ್ರತಿಭಟನಾಕಾರರು ಪ್ರತಿಭಟನೆ ಮಾಡಕತ್ತಾರ, ನಿರುದ್ಯೋಗ ನಮ್ಗೆ ಉದ್ಯೋಗಗಳನ್ನು ಕಲ್ಪಿಸ್ಕೊಡ್ರ ಅಂತೇಳಿ ಹೋರಾಟ ಮಾಡಕತ್ತಾರ. ಆ ಪ್ರೊಟೆಕ್ಷನ್ಗಾಗಿ ಇವ್ರು ಬರ್ತಾರ, ಇವ್ರನ್ನ ಲೆಕ್ಕಿಸದೆ ನಾವು ಯುವಕರೆಲ್ಲ ಸೇರಿ ಹೋರಾಟವನ್ನು ಕೈಗೊಳ್ತೀವಿ ಅಷ್ಟೇ.
ಅಂದ್ರೆ ಈ ಸರ್ಕಾರ ಏನು ವಿದ್ಯಾರ್ಥಿಗಳ ಪರ ಸರ್ಕಾರ ಅಂತ ಒಂದು ತಾಲಿಬಾನ್ ಸರ್ಕಾರ ಅಂತ ಕರಿಬೋದು, ಯಾವ ರೀತಿ ಕರಿಬೋದು? ಇವರು ಸುಳ್ಳುಗಳನ್ನೇ ಹೇಳ್ಕೊಂತ ಹೊಂಟಾರ ಅಂತ ನನ್ನ ಅಭಿಪ್ರಾಯ.
ಜನರ ಪರವಾಗಿ ಸಾಮಾಜಿಕ ಕಳಕಳಿಯಿಂದ ನೋಡಿದ್ರೆ ಜನರ ಪರವಾಗಿ ಐತೆ. ಸ್ಟೂಡೆಂಟ್ ಪ್ರಕಾರ ನೋಡ್ತಪ್ಪ ಅಂದ್ರೆ ತಾಲಿಬಾನ್ ಸರ್ಕಾರನೇ ಐತೆ.
ಯಾವ ಗಾಯ್ಸ್ ನೋಡ್ತಾ ಇರ್ಬೋದು, ಕರ್ನಾಟಕ ರಾಜ್ಯ ಸರ್ಕಾರನ ವಿದ್ಯಾರ್ಥಿಗಳ ಒಂದು ನೇಮಕಾತಿ ಸಂಬಂಧ ಆಗಿರ್ಬೋದು, ವಯೋಮಿತಿ ಹೆಚ್ಚಿಸ್ಲಿಕ್ಕೆ ಅಂತ ಕೇಸಿ ಒಂದು ಹೋರಾಟನ ಹತ್ತಿಕ್ಕತಕ್ಕಂಥ ಕೆಲಸನ ಇವತ್ತು ರಾಜ್ಯ ಸರ್ಕಾರ ಯಾವ ರೀತಿ ಪೊಲೀಸ್ ಇಲಾಖೆ ಮುಖಾಂತರ ಹತ್ತಿಕ್ಕ ಕೆಲಸ ಮಾಡಕತ್ತದ ಅಂತ ಹೇಳಿ ನೀವು ನೋಡ್ತಿರ್ಬೋದು. ಇದು ಜಯನಗರ, ಧಾರವಾಡದ ಜಯನಗರ ಸರ್ಕಲ್ ಆಗಿರ್ಬೋದು. ಈ ರೀತಿ ಪಡೆಗಳನ್ನ ಹಾಕೊಂಡು ಕಸಿ, ಪೊಲೀಸ್ ಪಡೆಗಳನ್ನ ಹಾಕೊಂಡು ಕಸಿ ಹತ್ತಿಕ್ಕ ಕೆಲಸ ಮಾಡಕತ್ತದ. ನಾವೀಗ ಸಪ್ತಾಪುರ ಬಾವಿ ಹತ್ರ ಹೋಗ್ತಾ ಇದೀವಿ, ನೋಡೋಣ ಯಾವ ರೀತಿ ಮಾಡ್ತಂತ ಹೇಳ್ಕೇಸಿ. ಏನಪ್ಪ ಅಂತಂದ್ರ ಈ ಹೆಂಗಾಗ್ಬಿಡುದು ಸ್ವತಂತ್ರ ಅಂತಂದ್ರ ನಾವೇ ರಚನೆ ಮಾಡೋದು ಪ್ರಜಾಪ್ರಭುತ್ವ. ನಮ್ಮಿಂದ ರಚನೆ ಆಗಿರ್ತಕ್ಕಂಥ ಸರ್ಕಾರನ ನಾವೇ ಹೋರಾಟ ಮಾಡಿ ಕೇಳ್ತಕ್ಕಂಥದ್ದೇ ಪ್ರಜಾಪ್ರಭುತ್ವ. ಇದೊಂದು ಹೊಸದು ಅದರ ಅರ್ಥ ಅಂತಾನೆ ಹೇಳ್ಬೋದು. ನೋಡ್ತಿರ್ಬೋದು ನೀವೆಲ್ಲ. ಈ ಸಪ್ತಾಪುರ ಬಾವಿ ಹತ್ರ ಹೋಗ್ತೀನಿ, ಯಾವ ರೀತಿ ಹುಡುಗರನ್ನ ಹತ್ತಿರ್ತಕ್ಕಂಥ ಕೆಲಸ ಮಾಡ್ತಾರೆ ಅಂತೇಳಿ. ಮೇ ಬಿ ನನಗನ್ಸುತ್ತಿದ್ದು ಪೊಲೀಸ್ ಇಲಾಖೆನೇ ಇದನ್ನ ಹ್ಯಾಂಡಲ್ ಮಾಡ್ತಿದ್ಯಾ ಅಂತ ಹೇಳ್ಕೇಸಿ ಒಂದು ಡೌಟ್ ಆಗುತ್ತಾ. ನಂತರ ಏನು ಸರ್ಕಾರನೇ ಇದನ್ನ ತಗೊಂಡ್ ಕಸಿ ಇಲಾಖೆಗೆ ಒಂದು ಸೂಚನೆ ನೀಡಿ ವಿದ್ಯಾರ್ಥಿಗಳ ಒಂದು ಪ್ರತಿಭಟನೆ ಹೋರಾಟವನ್ನ ಹತ್ತಿಕ್ಕತಕ್ಕಂಥ ಕೆಲಸ ಮಾಡ್ತಿದ್ಯಾ ಏನು ಪೊಲೀಸ್ ಇಲಾಖೆನೇ ಸ್ವತಃ ತಾವೇ ಒಂದು ಹ್ಯಾಂಡಲ್ ಮಾಡ್ತಿದ್ಯಾ ಅಂತ ಗೊತ್ತಾಗ್ತಿಲ್ಲ. ಬನ್ನಿ ಹೋಗೋಣ.